ನಮಸ್ಕಾರ ಸ್ನೇಹಿತರೆ, Naa Kanda Bharat YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ಗೋಕಾಕ್ ಜಿಲ್ಲೆ ಹೋರಾಟ ಸಮಿತಿ ವತಿಯಿಂದ ಗೋಕಾಕ್ ಜಿಲ್ಲೆ ಆಗಲೇಬೇಕು ಅಂತ ಒಂದು ಹೋರಾಟ ನಡೀತಾ ಇದೆ, ಪ್ರತಿಭಟನೆ. ಅದರ ಬಗ್ಗೆ ಒಂದು ಸಮಗ್ರವಾದಂಥ ಮಾಹಿತಿಯನ್ನು ತಮಗೆ ವಿಡಿಯೋ ಮೂಲಕ ಕೊಡ್ತಾ ಇದ್ದೀನಿ. ಈಗ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ, ಆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಪ್ರತಿಭಟನೆ ಪ್ರಾರಂಭವಾಗಿ ಗೋಕಾಕನ ಆ, ಶ್ರೀ ಬಸವೇಶ್ವರ ವೃತ್ತದವರೆಗೂ ಪ್ರ ನಗರದ ಪ್ರಮುಖ ಬೀದಿಗಳ ಮೂಲಕ ಮೆರವಣಿಗೆ ಮೂಲಕ ಹೋಗಿ ಅಲ್ಲಿ ಸಾರ್ವಜನಿಕ ಒಂದು ಸಭೆ ಮಾ ಆದ ನಂತರ ಸರ್ಕಾರದ ಅಧಿಕಾರಿಗಳಿಗೆ ಮನವಿ ಪತ್ರ ಕೊಡುವ ಮೂಲಕ ಈ ಹೋರಾಟದ ಒಂದು ಕಾರ್ಯಕ್ರಮ ಮುಗಿತದೆ. ಇದ್ರ ಬಗ್ಗೆ ಒಂದಷ್ಟು ವಿವರಗಳನ್ನು ತಮಗೆ ವಿಡಿಯೋ ಮೂಲಕ ಕೊಡ್ತಾ ಇದ್ದೀನಿ. ನಮಸ್ಕಾರ.
ಎಲ್ಲಿ ಬೇಕೇ ಬೇಕು, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬೇಕೇ ಏನೇ ಬರ್ಲಿ, ಬೇಕೇ ಬೇಕು. ಬೇಕೇ ಬೇಕು, ಬೇಕೇ ಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಸಂಪೂರ್ಣ ಗೋಕಾಕ ಬಂದ್ ಬಂದ್. ಗೋಕಾಕ ಜಿಲ್ಲಾ ಹೋರಾಟ ಚಾಲನಾ ಪ್ರಕಟಣೆ. ನಾಗರಿಕರು ಹಾಗೂ ವ್ಯಾಪಾರಸ್ಥರು ತಮ್ಮ ಅಂಗಡಿಯ ಹೋಟೆಲ್ಗಳನ್ನು ಬಂದ್ ಮಾಡಿ ಇಂದು ಬೆಳಗ್ಗೆ ಹತ್ತು ಗಂಟೆಗೆ ಸಂಪೂರ್ಣ ಜಮಾವಣೆಗೊಳ್ಳಬೇಕು. ಗೋಕಾಕ ಜಿಲ್ಲೆಯ ಜಾಗೃತಿ. ಕೆಲವೇ ಕ್ಷಣಗಳಲ್ಲಿ ಬೃಹತ್ ಹೋರಾಟಕ್ಕೆ ಚಾಲನೆ ಕೊಡಲು ಕ್ರಾಂತಿವೀರ
ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು. ಗೋಕಾಕ ಜಿಲ್ಲೆ ಆಗಲೇಬೇಕು. ಬೇಕೇ ಬೇಕು. ಗೋಕಾಕ ಜಿಲ್ಲೆ ಆಗಲೇಬೇಕು. ಗೋಕಾಕ ಜಿಲ್ಲೆ, ಗೋಕಾಕ ಜಿಲ್ಲೆ, ಗೋಕಾಕ ಜಿಲ್ಲೆ ಬೇಕೇ ಬೇಕು.
ದೋಸ್ತ, ನೀವೊಬ್ಬ ಇಲ್ಲ, ಎಲ್ಲರೂ ನೋಡ್ಬೇಕು.
ಬೋಲೋ ಕರ್ನಾಟಕ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ. ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ಗೋಕಾಕ ಜಿಲ್ಲೆ, ಗೋಕಾಕ ಜಿಲ್ಲೆ.
ಎಲ್ಲರೂ ಮುಂದೆ ಅಡ್ಡ ತಗೋತಾರ, ನಾವು ಹಿಂದ್ ತಗೋರ. ಹಾ?
ಯಾಕೋ ಹೋಗ್ಲಿ ಬಿಟ್ಟ, ಹೋಗ್ಲಿ ಬಿಟ್ಟು ಹೋಗ್ಲಿ. ಬರೇ ಎಲ್ಲ ಮುಂದಿನ ರೊಕ್ಕ ತಗೋತಾರೆ, ನಾವು ಹಿಂದಿನ ತಗೋರ.
ಗೋಕಾಕ ಜಿಲ್ಲೆ, ಗೋಕಾಕ ಜಿಲ್ಲೆ.
ಎಲ್ಲರೂ ಬರತ್ತಾರೆ. ಅಲ್ಲ ಅಲ್ಲ, ಎಲ್ಲರೂ ಮುಂದಷ್ಟು ತಗೋತಾರೆ, ನಾ ಹಿಂದೆ ತಗೋತೀನಿ. ಅದಕ್ಕೆ ಮೇನ್ ಇವ್ರು ಇರ್ತಾರೆ.
ನಿಯೋಜಿತ ಗೋಕಾಕ ಜಿಲ್ಲಾ ಹೋರಾಟ ಸಮಿತಿಯಿಂದ ಬಂದ್ ಕರೆ ನೀಡಲಾಗಿದ್ದು, ಸಮಸ್ತ ನಗರದ ನಾಗರಿಕರು ವ್ಯಾಪಾರಸ್ಥರು ಬೆಂಬಲ ಕೊಡಬೇಕು. ನಿಲ್ಬಾರ್ದು, ಬರಬಾರ್ದು, ನಿಲ್ಬಾರ್ದು, ಬರಬಾರ್ದು, ಬರಬಾರ್ದು. ಜಿಲ್ಲಾ ನಾಗರಿಕರು ಅಲ್ಲೇ ಕಂಡು ಜಿಲ್ಲಾ ಆಗೋದಿಲ್ಲ, ಹೋರಾಟ ಮಾಡಬೇಕಾಗಿತ್ತು. ಇವತ್ತೆಲ್ಲರೂ ದಯವಿಟ್ಟು ಹೋರಾಟ ಬೆಂಬಲ ಕೊಡ್ರಿ. ಅಲ್ಲೇ ಕಂಡು ಕೂತು ಏನು ಮಾಡುತ್ತಾ ವ್ಯಾಪಾರ ಎಲ್ಲ ಬಿಟ್ಟಿದ್ದೀರಿ. ನೀವು ಹೋರಾಟ ಮಾಡ್ಕೊ ಬರಬೇಕು. ಹೋರಾಟ ಮಾಡೋರು.
ಆಗತ್ತೆ.
ಆಗ್ಲೇಬೇಕು, ಆಗ್ಲೇಬೇಕು.
ಬರ್ರಿ, ಎಲ್ಲಾರು ಬರ್ರಿ.
ಬಂದಾರಿ ಬಂದಾರಿ.
ಗೋಕಾಕ್ ಜಿಲ್ಲೆಗಾಗಿ ಆಗ್ರಹಿಸಿ ಎಂದು ಸಂಪೂರ್ಣ ಗೋಕಾಕ್ ಬಂದ್ ಬಂದ್ ಬಂದ್. ಸ್ವಲ್ಪ ಹಾದಿ ಬರ್ರಿ. ಗೋಕಾಕ್ ಜಿಲ್ಲೆಗಾಗಿ ಆಗ್ರಹಿಸಿ ಎಂದು ಸಂಪೂರ್ಣ ಗೋಕಾಕ್ ಬಂದ್ ಬಂದ್ ಬಂದ್.
ಇಲ್ಲಿ ಗಾಡಿಲಿ ಬಾ. ಏಕೆ ಜಿಲ್ಲಾ ಮಾಡ್ಬೇಕಾಗತ್ತೆ? ಹಾಂ ವಕೀಲ್ರೆ, Naa Kanda Bharat ಎಲ್ಲರ ಹೆಸರು ಗೊತ್ತದಲ್ಲ, ಸಾಕು ಖುಷಿ.
ಅಂಗಡಿಯ ವ್ಯಾಪಾರಸ್ಥರು ಮತ್ತು ಸಾರ್ವಜನಿಕರು ಈ ಒಂದು ಪ್ರತಿಭಟನೆ ತಾವೆಲ್ಲರೂ ಕೂಡ ಭಾಗವಹಿಸಬೇಕು. ಈ ಒಂದು ಶಾಂತತೆಯ ಸಾವಿರಾರು ಜನಸಂಖ್ಯೆಯ ಪ್ರತಿಭಟನೆಯಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿದ್ರಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಪ್ರತಿಭಟನೆಯನ್ನ ರೂವಾರಿಯನ್ನು ಹೊಂದಿರತಕ್ಕಂತ ಮುರುಘರಾಜೇಂದ್ರ ಮಹಾಸ್ವಾಮಿ ನೇತೃತ್ವದಲ್ಲಿ ಬಸವೇಶ್ವರ ಸರ್ಕಲ್ನ ಸಂಪರ್ಕಿಸಲಿದ್ದಾರೆ. ಇದಾದ ನಂತರ ಬೃಹತ್ ಪ್ರತಿಭಟನೆ ಮುಖಾಂತರ ಸರ್ಕಾರಕ್ಕೆ ಸ್ಪಷ್ಟ ಸಂದೇಶವನ್ನ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ವ್ಯಾಪಾರಸ್ಥರು ಮತ್ತು ಸಾರ್ವಜನಿಕರು ಈ ಒಂದು ಪ್ರತಿಭಟನೆ ಸರ್ಕಲ್ ಬಂದ್ ಮಾಡಿದ್ರೆ ದಯವಿಟ್ಟು ಪೊಲೀಸ್ ಸಿಬ್ಬಂದಿಗಳ ವಿನಂತಿ ಮಾಡ್ಕೊತೀವಿ. ಪೊಲೀಸ್ ಸಿಬ್ಬಂದಿಯವರ ಹತ್ರ ವಿನಂತಿ ಮಾಡ್ಕೋತೀವಿ, ನಾಲ್ಕು ಕಡೆ ಇರ್ತಕ್ಕಂತಹ ರೋಡ್ ಅನ್ನ ಬಂದ್ ಮಾಡ್ಬೇಕಂತ ವಿನಂತಿಸ್ಕೋತೀವಿ. ಪೊಲೀಸ್ ಸಿಬ್ಬಂದಿಯವರ ಹತ್ರ ವಿನಂತಿಸ್ಕೋತೀವಿ, ದಯವಿಟ್ಟು ನಾಲ್ಕು ಕಡೆ ಇರ್ತಕ್ಕಂತಹ ರೋಡ್ ಅನ್ನ ಬಂದ್ ಮಾಡ್ಬೇಕು. ದಯವಿಟ್ಟು ಬೃಹತ್ ಪ್ರತಿಭಟನೆಗೆ ತಾವೆಲ್ಲರೂ ಕೂಡ ಸಹಕಾರ ಕೊಡ್ಬೇಕಂತ ವಿನಂತಿಸ್ಕೋತೀವಿ. ವ್ಯಾಪಾರಸ್ಥರು ಮತ್ತು ಮೂಡಲಗಿ ಮತ್ತು ಗೋಕಾಕ್ ಸಾರ್ವಜನಿಕರು ವಿನಂತಿಸ್ಕೋತೀವಿ, ದಯವಿಟ್ಟು.
ಗೋಕಾಕ್ ಜಿಲ್ಲೆ ಗೋಕಾಕ್ ಜಿಲ್ಲೆ.
ಗೋಕಾಕ ಜಿಲ್ಲೆ, ಗೋಕಾಕ ಜಿಲ್ಲೆ, ಗೋಕಾಕ ಜಿಲ್ಲೆ.
ಮಾಡಿಸಬೇಕು. ಎಲ್ಲ ಹೋರಾಟಗಾರರು ಮಾನವ ಸರಪಳಿ ನಿರ್ವಹಿಸಬೇಕು. ಎಲ್ಲ ದ್ವಿಚಕ್ರ ವಾಹನ, ಎಲ್ಲ ವಾಹನ ಸಂಚಾರವನ್ನು ಸ್ತಬ್ಧ ಮಾಡಬೇಕು. ಬ್ಯಾರಿಕೇಡ್ ಹಾಕ್ರಿ ದಯವಿಟ್ಟು ಎಲ್ಲರೂ. ಈ ಸರ್ಕಲ್ ಸುತ್ತಮುತ್ತ ಬ್ಯಾರಿಕೇಡ್ ಹಾಕ್ರಿ. ಯಾವುದೇ ವಾಹನ ಸಂಚಾರ ಕೊಡಬೇಡ್ರಿ. ಎಲ್ಲ ವಾಹನ ಸಂಚಾರ ಬಂದ್ ಆಗಬೇಕು.
ಏ ಸತೀಶ, ಏ ಸತೀಶ್,
ಗೋಕಾಕ್ ಜಿಲ್ಲೆಗಾಗಿ ಆಗ್ರಹಿಸಿ ಎಂದು ಸಂಪೂರ್ಣ ಗೋಕಾಕ್ ಬಂದ್ ಬಂದ್ ಬಂದ್. ನಿಯೋಜಿತ ಗೋಕಾಕ ಜಿಲ್ಲಾ ಹೋರಾಟ ಸಮಿತಿಯಿಂದ ಇವತ್ತಿನ ದಿವಸ ಗೋಕಾಕ್ ಜಿಲ್ಲೆಗಾಗಿ ಆಗ್ರಹಿಸಿ ಸಂಪೂರ್ಣ ಗೋಕಾಕ್ ಬಂದ್ ಬಂದ್ ಬಂದ್. ನಗರದ ಎಲ್ಲ ವ್ಯಾಪಾರಸ್ಥರು ತಮ್ಮ ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡಿ ಬಸವೇಶ್ವರ ಸರ್ಕಲ್ ಬರಬೇಕು. ಪರಮ ಪೂಜ್ಯ ಶ್ರೀ ಮುರುಘರಾಜೇಂದ್ರ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಇವತ್ತಿನ ಈ ಹೋರಾಟ ನಡೀತಾ ಇದೆ. ಕಳೆದ ನಾಲ್ಕು ದಶಕಗಳ ಹೋರಾಟ, ಸುದೀರ್ಘ ನಾಲ್ಕು ದಶಕಗಳ ಹೋರಾಟ ಗೋಕಾಕ ಜಿಲ್ಲೆ ಆಗಬೇಕಂತ ನಮ್ಮ ಏನು ಹೋರಾಟ ಇದೆ. ಅಲ್ಲಿಂದ ಇಲ್ಲಿವರೆಗೆ ಯಾವುದೇ ಸರ್ಕಾರಗಳು ಬಂದರೂ ಸ್ಪಂದನೆ ಮಾಡಿಲ್ಲ. ಅದಕ್ಕಾಗಿ ದಪ್ಪ ಚರ್ಮದ ಸರ್ಕಾರದ ಕಿವಿ ಹಿಂಡುವಂತ ಕೆಲಸವನ್ನು ಈಗ ಗೋಕಾಕದ ಎಲ್ಲ ನಾಗರಿಕರು ನಾವು ಮಾಡ್ಬೇಕಾಗೈತಿ.
ಒಂದೇ ಗೋಕಾಕ್ ಜಿಲ್ಲೆ, ಗೋಕಾಕ್ ಜಿಲ್ಲೆ. ಇಲ್ಲಿ ನೆರೆದಿರುವಂತ ಇಲ್ಲಿ ಆಗಮಿಸಿರುವಂತ ಗೋಕಾಕ್ ಜಿಲ್ಲೆಗೆ ಆಗಮಿಸಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರುವಂತ ಗೋಕಾಕ್ ಹಾಗೂ ಮೂಡಲಗಿ ತಾಲೂಕುಗಳಿಂದ ಆಗಮಿಸಿರುವಂತ ಎಲ್ಲ ಜಿಲ್ಲಾ ಹೋರಾಟಗಾರರಿಗೆ ಜಿಲ್ಲಾ ಚಾಲನಾ ಸಮಿತಿ ವತಿಯಿಂದ ಹಾಗೂ ಗೋಕಾಕ್ ವಕೀಲರ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ, ಹಾಗೂ ನಗರದ ವಿವಿಧ ಸಂಘಟನೆಗಳಿಗೂ ಹಾಗೂ ಎಲ್ಲ ಮಹಾಜನತೆಗೂ ಜಿಲ್ಲಾ ಹೋರಾಟ ಚಾಲನಾ ಸಮಿತಿಯ ಪರವಾಗಿ ತಮ್ಮೆಲ್ಲರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ, ಅದೇ ರೀತಿ ಈ ಈ ಒಂದು ಹೋರಾಟದ ನೇತೃತ್ವವನ್ನು ವಹಿಸಿಕೊಂಡಿರುವಂತಹ ಶ್ರೀಮನ್ ನಿರಂಜನ ಪರಮೇಶ್ವರ ಮುರುಘರಾಜೇಂದ್ರನ ಕುರಿತು ನಮ್ಮೆಲ್ಲ ಹಿರಿಯರು ಹಾಗೂ ಜಿಲ್ಲಾ ಹೋರಾಟದಲ್ಲಿ ನಲವತ್ತು ನಾಲ್ಕು ನಲವತ್ತು ವರ್ಷಗಳಿಂದ ಈ ಹೋರಾಟದಲ್ಲಿ ಇರುವಂತ ಅಶೋಕಣ್ಣ ಪೂಜಾರಿ ಅವರು ಈ ಸಭೆಯನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಹೇಳ್ಬೇಕಂತ ಹೇಳಿ.
ಗೋಕಾಕ್ ಜಿಲ್ಲಾ ಹೋರಾಟ ಚಾಲನಾ ಸಮಿತಿಯ ಅಧ್ಯಕ್ಷರು, ನಮ್ಮೆಲ್ಲರ ಪೂಜ್ಯರು, ಈ ಹೋರಾಟದ ನೇತೃತ್ವ ವಹಿಸಿರುವಂತಹ ಪರಮ ಪೂಜ್ಯ ಶೂನ್ಯ ಸಂಪಾದನೆ ಮತ್ತು ಪೂಜ್ಯರಾಗಿರುವಂತಹ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮೀಜಿ ಅವರೇ, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಅಧ್ಯಕ್ಷರು ಆತ್ಮೀಯರಾದ ಶ್ರೀ ವಿಶ್ವನಾಥ್ ಪಾಟೀಲ್ ಅವರೇ, ಅದೇ ರೀತಿ ಸರ್ವೋತ್ತಮ್ ಜಾರಕಿಹೊಳಿ ಅವರೇ, ಮಾಂತೇಶ್ ತೌಶಿ ಅವರೇ, ಸಿ ಡಿ ಹುಕ್ಕೇರಿ ಅವರೇ, ನಮ್ಮ ಪಾಟೀಲ್ ಅವರೇ, ಬಹಳ ಜನ ಅದಾರ.
ಚಾಗಿಲ್ಲ.
ಬಹುಶಃ ಪ್ರಾರಂಭದೊಳಗೆ ಹೇಳಿದ್ರು, ಒಬ್ರ ಹೆಸರು ತಗೊಂಡು ಒಬ್ರ ಹೆಸರು ಬಿಟ್ರೆ ಅಪಚಾರ ಅನ್ನೋ ಸಲುವಾಗಿ ನಮ್ಮ ಕನ್ನಡಿ ಡಾಕ್ಟರ್ ಆಗಿ ಎಲ್ಲರೂ ಭಾಗವಹಿಸೋರು. ಎಲ್ಲರಿಗೂ ಸಹಿತ ಅತ್ಯಂತ ಗೌರವಪೂರ್ವಕ ವಂದನೆಗಳು ಸಲ್ಲಿಸ್ತೀನಿ. ಅದ್ರ ಜೊತೆಗೆ ಎಲ್ಲ ಮಾಧ್ಯಮದ ಸನ್ಮಿತ್ರರು, ಬಹುಶಃ ಯಾವತ್ತು ಗೋಕಾಕ್ ಜಿಲ್ಲಾ ರಚನೆಯ ಹೋರಾಟ ಪ್ರಾರಂಭ ಆಗೈತಿ ಅವತ್ತಿನಿಂದಲೂ ಸಹಿತ ಈ ಹೋರಾಟಕ್ಕೆ ನಿಜವಾದ ಶಕ್ತಿಯಾಗಿ ನಿಂತವ್ರನ್ನ ಮಾಧ್ಯಮದ ಸನ್ಮಿತ್ರರು ಮತ್ತು ವಕೀಲರು. ವಕೀಲರು ಮತ್ತು ಮಾಧ್ಯಮದ ಸನ್ಮಿತ್ರರು ಸುಮಾರು ನಲವತ್ತು ವರ್ಷಗಳವರೆಗೆ ನಿರಂತರವಾಗಿ ಹೋರಾಟವನ್ನು ಪ್ರಬಲವಾಗಿ ಸಂಘಟಿಸುವಲ್ಲಿ ಅಥವಾ ಈ ಹೋರಾಟವನ್ನು ರಾಜ್ಯ ಮಟ್ಟದಲ್ಲಿ ಬಿಂಬಿಸುವಂತ ವ್ಯವಸ್ಥೆಯೊಳಗೆ ತಮ್ಮದೇ ಆದ ಪಾತ್ರವನ್ನು ವಹಿಸಿದರು ಅನ್ನುವಂತ ಮಾತನ್ನ ಹೇಳಿ ಅವರಿಬ್ಬರಿಗೂ ಸಹಿತ ನಾನು ಈ ಹೋರಾಟ ಸಮಿತಿಯ ಜೊತೆಗೆ ವೈಯಕ್ತಿಕವಾಗಿ ಸಹಿತ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಅದ್ರ ಜೊತೆಗೆ ಇವತ್ತು ಬಹಳಷ್ಟು ಸಂಘ ಸಂಸ್ಥೆಯವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅದ್ರ ಜೊತೆಗೇನೆ ಮೂಡಲಗಿ ತಾಲೂಕಿನಿಂದಲೂ ಸಹಿತ ಬಹುತೇಕ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು, ಹೋರಾಟಗಾರರು ಮತ್ತು ಗೋಕಾಕ್ ತಾಲೂಕಿನ ಎಲ್ಲ ಮುಖಂಡರು, ಹೋರಾಟಗಾರರು, ಕಾರ್ಯಕರ್ತರು ಭಾಗವಹಿಸಾರು, ಮಹಿಳೆಯರು ಭಾಗವಹಿಸಾರು, ಅವರಿವರಂತ ಸಮಾಜದ ಎಲ್ಲ ವರ್ಗದ ಜನರು ಸಹಿತ. ಇನ್ನು ಎರಡನೇದಾಗಿ ಬಹುಶಃ ಸುಮಾರು ಒಂದು ಐದಾರು ವರ್ಷ ಮೇಲ್ಪಟ್ಟಾಗಿರ್ಬೇಕು, ಒಂದು ಏಳೆಂಟು ವರ್ಷ ಅನ್ಬೋದು. ಈಗ ಪ್ರಥಮ ಬಾರಿಗೆ ಗೋಕಾಕ್ ಬಂದ್ ಸಂಪೂರ್ಣ ಯಶಸ್ವಿ ಇವತ್ತಾಗೈತಿ. ನಾವು ಸೂಕ್ಷ್ಮವಾಗಿ ಅವಲೋಕನ ಮಾಡಿದೀವಿ. ಇಡೀ ಗೋಕಾಕ್ ನಗರದ ಎಲ್ಲಾ ವಾಣಿಜ್ಯ ವಹಿವಾಟುಗಳು ಇವತ್ತು ಬಂದ್ ಆಗಿದಾವು. ಈ ಜಿಲ್ಲಾ ರಚನೆಯ ಹೋರಾಟಕ್ಕೆ ತಮ್ಮ ಸಂಪೂರ್ಣ ಮನಪೂರ್ವಕ ಬೆಂಬಲವನ್ನ ಇವತ್ತ ನಮ್ಮ ಕೈಗಾರಿಕೆಯಿಂದ, ವ್ಯವಸಾಯ ದೃಷ್ಟಿಯಿಂದ, ಸಕ್ಕರೆ ಕಾರ್ಖಾನೆಗಳ ದೃಷ್ಟಿಯಿಂದ, ವೈದ್ಯಕೀಯ ಸೌಲಭ್ಯದ ದೃಷ್ಟಿಯಿಂದ, ಶಿಕ್ಷಣ ದೃಷ್ಟಿಯಿಂದ, ಎಲ್ಲ ದೃಷ್ಟಿಯಿಂದಲೂ ಸಹಿತ ಸಮೃದ್ಧವಾಗಿ ಇವತ್ತು ಬೆಳಗಾವಿ ಜಿಲ್ಲೆ ಕಾರ್ಯನಿರ್ವಹಿಸ್ತಾ ಇದೆ. ಬಹುಶಃ ದೊಡ್ಡ ದೊಡ್ಡ ರಾಜ್ಯಗಳು, ದೊಡ್ಡ ದೊಡ್ಡ ಜಿಲ್ಲೆಗಳು, ದೊಡ್ಡ ದೊಡ್ಡ ತಾಲೂಕುಗಳು ವಿಭಜನೆ ಆಗ್ಬೇಕು ಅನ್ನುವಂತ ವಿಚಾರಧಾರೆ ಇದು ನಮ್ದು ನಿಮ್ದು ಅಲ್ಲ. ಈ ದೇಶದೊಳಗೆ ಏನು ತಜ್ಞರಿದಾರೋ ಆ ತಜ್ಞರ ಇದು ವಿಚಾರಧಾರೆ. ಸಣ್ಣ ರಾಜ್ಯಗಳಿದ್ರೆ, ಸಣ್ಣ ಜಿಲ್ಲೆ ಇದ್ರೆ, ಸಣ್ಣ ತಾಲೂಕಿದ್ರೆ ಸುಲಭವಾಗಿ ಆಡಳಿತ ನಡೆಸಬಹುದು. ಆ ಕ್ಷೇತ್ರದ ವ್ಯಾಪ್ತಿಗೆ ಬಂದಂತ ಕಟ್ಟಕಡೆಯ ಮನುಷ್ಯರು ಸಹಿತ ಅಧಿಕಾರದ ಸೌಲಭ್ಯ ಸಿಗಬೇಕು ಅನ್ನುವಂತ ದೃಷ್ಟಿಯಿಂದ ಈ ಚಿಂತನೆ ಐತಿ. ಅದೇ ಕಾರಣದಿಂದ ನೀವೆಲ್ಲ ನೋಡಿರಿ, ಕರ್ನಾಟಕ ರಾಜ್ಯದಾಗಿರುವಂತ ಎಲ್ಲಾ ದೊಡ್ಡ ದೊಡ್ಡ ಜಿಲ್ಲೆ ವಿಭಜನೆ ಆಗಿದಾವೆ. ಯಾವ ಜಿಲ್ಲೆಯೂ ಸಹಿತ ದೊಡ್ಡ ಏಕೀಕೃತ ಜಿಲ್ಲೆ ಆಗುವುದಿಲ್ಲ, ಎಲ್ಲಾ ವಿಭಜನೆ ಆಗಿದಾವು. ಬಹುಶಃ ಇದಕ್ಕೆ ಇನ್ನೊಂದು ವಿಷಯ ಮುಂದೋಗಿ ಹೇಳ್ಬೇಕಾದ್ರೆ ಬರೀ ಎರಡ್ ಮೂರ್ ತಾಲೂಕು, ಎರಡ್ ಮೂರ್ ಜನ ಎಂ ಎಲ್ ಎ ಇದ್ದಂತ ಒಂದೊಂದು ಜಿಲ್ಲೆಗಳು ಇವತ್ತು ನಮ್ಮ ಕರ್ನಾಟಕದ ರಚನೆ ಆಗಿದಾವು, ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಾವು. ಆದ್ರ ಪಕ್ಕದ ಧಾರವಾಡ ಜಿಲ್ಲೆ ವಿಭಜನೆ ಆಯ್ತು, ಪಕ್ಕದ ಬಿಜಾಪುರ ಜಿಲ್ಲೆ ವಿಭಜನೆ ಆಯ್ತು, ಮೂಲತಃ ಇದ್ದಂತ ಕಾರವಾರ ದಕ್ಷಿಣ ಕರ್ನಾಟಕ ಹಾಗೂ ಕಾರವಾರ ಜಿಲ್ಲೆ ದಕ್ಷಿಣ ಕನ್ನಡ ಮತ್ತು ಕಾರವಾರ ಜಿಲ್ಲೆ ವಿಭಜನೆ ಆಯ್ತು. ಬೆಂಗಳೂರು ಭಾಗದ ಬಹುತೇಕ ಎಲ್ಲ ದೊಡ್ಡ ಜಿಲ್ಲೆಗಳು ದೊಡ್ಡ ವಿಭಜನೆ ಆಗಿದಾವು. ಮತ್ತು ನಾವೇನ್ ಪಾಪ ಮಾಡಿದೀವಿ?
ಬೆಳಗಾವಿ ಜಿಲ್ಲೆಯವರು ಮಾಡಿದ ಪಾಪ ಏನ? ಬಹುಶಃ ಈ ಸಂದರ್ಭದೊಳಗ ಯಾಕೆ ವಿವರವಾಗಿ ಹೇಳ್ತಾರಂದ್ರ ನೀವೆಲ್ಲಾ ಮಾಧ್ಯಮದಾಗ ನೋಡಾಕ್ತೀರಿ. ಮೊದಲು ಹೇಳ್ತಿದ್ರು ಬೆಳಗಾವಿ ಜಿಲ್ಲೆ ವಿಭಜನೆ ಆದ್ರೆ ಗಡಿ ಸಮಸ್ಯೆ ಆಗತಿ, ಬೆಳಗಾವಿ ಸಮಸ್ಯೆ ಆಗತಿ, ಮಹಾಜನ ವರದಿ ಐತೆ ಅಂತ ಹೇಳಿ. ಅದ್ ಯಾವುದೂ ಸಂಬಂಧ ಇಲ್ಲ. ಬೆಳಗಾವಿ ಜಿಲ್ಲಾ ವಿಭಜನೆಯಾಗಿ ಮೂರ್ ಬಿಟ್ಟು ನಾಲ್ಕು ಜಿಲ್ಲೆಗಳಾಗ್ಲಿ, ಬೆಳಗಾವಿ ವಿಷಯ ಗಡಿ ಸಮಸ್ಯೆ ಬಂದ್ರ ಎಲ್ಲಕ್ಕಿಂತ ಮೊದಲು ಹೋಗಿ ಟೆಂಟ್ ಹಾಕೋರ್ನೇ ನಾ ಗೋಕಾಕ್ದವ್ರು. ಇಡೀ ಬೆಳಗಾವಿ ಜಿಲ್ಲೆ ಎಲ್ಲಾ ಜನರು ಸಹಿತ ಬೆಳಗಾವಿ ಹೋಗಿ ಕುಂಟುತ್ತ ಹೇಳಿ ಇವತ್ತಿಗೂ ಸಹಿತ ಬೆಳಗಾವಿ ಹೋರಾಟ ಯಶಸ್ವಿ ಆಗಾಕತ್ತೈತಿ. ಬೆಳಗಾವಿ ಯಾವ ಕಣ್ಣೆತ್ತಿ ನೋಡುವಂತ ಸಂದರ್ಭ ಇಲ್ಲ. ಆದ್ರ ಯಾವ್ಯಾವ್ದೋ ಕುಂಟ ನೆಪ ಕೇಸಿಂದ ಬೆಳಗಾವಿ ಜಿಲ್ಲೆ ವಿಭಜನೆಯನ್ನ ತರಿಸುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಹದಿನೈದು ತಾಲೂಕು, ನೀವು ಐದೈದು ತಾಲೂಕಿಗೆ ಒಂದೊಂದು ಜಿಲ್ಲಾ ಮಾಡಿ ಸಹಿತ ಮೂರ್ ಜಿಲ್ಲಾ ಕಣ್ಣು ಮುಚ್ಚಿ ಮಾಡಬಹುದು, ಪ್ರಶ್ನೆನೇ ಇಲ್ಲ. ಇನ್ನು ಜನಸಂಖ್ಯೆ ದೃಷ್ಟಿಯಿಂದ ನನ್ನ ದೃಷ್ಟಿಯಾಗಿ ಹೊಸ ಜನಗಣತಿ ಪ್ರಕಾರ ಸುಮಾರು ಅರವತ್ತು ಲಕ್ಷ ಜನಸಂಖ್ಯೆ ಇರಬಹುದು. ಇಷ್ಟೆಲ್ಲ ಇದ್ದಾಗ ಈ ಹೊಸ ಜಿಲ್ಲಾ ಯಾಕೆ ಹಿಂದೆ ಹಾಕಾಕತ್ತಿದ್ರಿ? ಏನು ನಿಮಗ್ ಕಾಡಕತ್ತೈತಿ? ನಿಮ್ಗೆ ಏನ್ ಸಮಸ್ಯೆ ಬಂದೈತಿ? ಅದನ್ನ ಸ್ಪಷ್ಟಪಡಿಸ್ಬೇಕಾಗೈತಿ. ಬಹುಶಃ ಇದು ನಮ್ಮ ಅಂತಿಮ ಹೋರಾಟ ಐತಿ. ಮೊನ್ನೆ ಪೂಜ್ಯರ ಜೋಡಿ ನ್ಯಾಯವಾದಿ ಸಂಘದವರು ಎಲ್ಲರೂ ಮಾತಾಡಿದಾಗ ಪೂಜ್ಯರು ಒಂದು ಮಾತು ಬಿಟ್ಟು ಒಂದು ಮಾತು ಸ್ಪಷ್ಟವಾಗಿ ಹೇಳ್ಬಿಟ್ರು, ಈ ಸಲದ ಹೋರಾಟ ಅಂತಿಮ ಹೋರಾಟ. ಎಲ್ಲಿವರೆಗೆ ನಮ್ ಜಿಲ್ಲೆ ಆಗಂಗಿಲ್ಲ ಅಲ್ಲಿ ಮಟ್ಟ ಯಾವುದೇ ಪರಿಸ್ಥಿತಿ ಸುಮ್ಮಕೊಂಡು ಪ್ರಶ್ನೆನೇ ಇಲ್ಲ. ಜಿಲ್ಲಾ ವಿಭಜನೆ ಮಾಡೇ ತೀರೋದು, ಗೋಕಾಕ್ ಜಿಲ್ಲಾ ಮಾಡೇ ತೀರೋದು ಅಂತ ಸಂಕಲ್ಪದಿಂದ ಇವತ್ತಕ್ಕೆ ನಾವು ಹೋರಾಟ ಅನ್ಯವಾಗಿದ್ದೀವಿ. ಇನ್ನ ನಾವೆಲ್ಲ ಇವತ್ತು ಹೋರಾಟ ಮಾಡತ್ತು ನಿಮಗೆ ವಿನಂತಿ ಏನೈತೆ ಅಂದ್ರೆ, ನೀವ್ ಏನ ಹೋರಾಟ ಮಾಡಿ ಸಹಿತ ಬಾರ ಡಿಸೆಂಬರ್ ಮೂವತ್ತರ ಮಟ್ಟ ಅಟ್ಟ ಹೋರಾಟ ಮಾಡಕ್ ನಮಗೆ ಅವಕಾಶ ಐತಿ. ಡಿಸೆಂಬರ್ ಮೂವತ್ತರ ನಂತರ ಸರ್ಕಾರದವರ ಜಿಲ್ಲಾ ಹೊಡಿತೈತೆ ಮನಸ್ಸು ಮಾಡಿ ಸಹಿತ ಅವ್ರಿಗೆ ಜಿಲ್ಲಾ ಹೊಡಿಯಕ್ ಆಗಂಗಿಲ್ಲ. ಯಾಕಂದ್ರೆ ಡಿಸೆಂಬರ್ ಜನವರಿ ಒಂದರಿಂದ ಜನಗಣತಿ ಪ್ರಾರಂಭ ಆಕತಿ. ಈಗಾಗಲೇ ಜನಗಣತಿ ಇಲಾಖೆಯವರು ಕೇಂದ್ರ ಸರ್ಕಾರದಿಂದ ಸುತ್ತೋಲೆ ಹೊರಡಿಸಿದರು. ನೀವೇನೋ ಜಿಲ್ಲಾ ವಿಭಜನೆ ಮಾಡದಿದ್ರ, ತಾಲೂಕು ವಿಭಜನೆ ಮಾಡದಿದ್ರ, ಹೋಬಳಿ ಒಡೆಯವ್ರು ಇದ್ರಂದ್ರ ನೀವೇನ್ ಮಾಡ್ತೀರಿ ಮಾಡ್ರಿ. ಡಿಸೆಂಬರ್ ಮೂವತ್ತರೊಳಗನ ಹೆಂಗ ನೀವು ಹೊಡಿಬೇಕಂದ್ರ ಪರ್ಟಿಕ್ಯುಲರ್ ಒಂದು ಹೋಬಳಿ ಇರ್ಲಿ, ತಾಲೂಕ್ ಇರ್ಲಿ, ಜಿಲ್ಲಾ ಇರ್ಲಿ, ಅದ್ರ ಸಮಗ್ರ ಗಡಿಗೆ ಗಡಿ ಸಹಿತ ನೀವು ಗುರುತಿಸಿ ಅದನ್ನ ವಿಭಜನೆ ಮಾಡ್ಬೇಕು. ಅಲ್ಲಿ ಒಳಗೆ ನೀವು ಮುಗಿಸ್ಬೇಕು. ಡಿಸೆಂಬರ್ ಮೂವತ್ತರಿಂದ ನೀವು ಕಾನೂನಾತ್ಮಕವಾಗಿ ವಿಭಜನೆ ಮಾಡಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಯಾವತ್ತು ನೀವು ಗಡಿ ಈ ಪ್ರದೇಶ ಇವತ್ತು ಡಿಸೆಂಬರ್ ಮೂವತ್ತರ ಮಟ್ಟ ಏನ ನಮಗೆ ಗಡಿ ಕೊಡ್ತೀವಿ, ಆ ಗಡಿಗೆ ವ್ಯಾಪ್ತಿಯಾಗಿ ಒಂದು ಊರು, ಹೋಬಳಿ, ತಾಲೂಕಾ, ಜಿಲ್ಲಾ ಮಟ್ಟದ ಜನಗಣತಿ ನಾವು ಮಾಡ್ತು ಮತ್ತೆ ನಿಮಗೆ ವಿಭಜನೆ ಮಾಡಕ್ ನಮ್ಮಿಂದ ಅವಕಾಶ ಇಲ್ಲ ಅಂತ ಮತ್ತೆ ಸ್ಪಷ್ಟ ಹೇಳ್ಬಿಟ್ಟಾರು. ಅದಕ್ಕೆ ಏನ ನಿರ್ಣಯ ಆಗ್ಬೇಕಾಗಿದ್ರು ಸಹಿತ ಇವತ್ತಿನ ಸೆಷನ್ ಒಳಗೆ ನಿರ್ಮಾಣ ನಿರ್ಣಯ ಆಗ್ಬೇಕು. ಇವತ್ತಿನ ಅಧಿವೇಶನದಾಗ ಯಾಕೆ ಮಾಡಕ್ ಹೇಳ್ತು ಅಂದ್ರೆ, ಇವತ್ತು ಒಂದು ಸಂದರ್ಭ ಬರ್ತೈತಿ, ಏ ಆ ಜಿಲ್ಲಾ ಜಿಲ್ಲಾ ಎಂ ಎಲ್ ಎಗಳು ಕೇಳ್ಬೇಕು, ಮಿನಿಸ್ಟರ್ ಕೇಳ್ಬೇಕು, ಪಾಪರೆಲ್ಲ ಮೀಟಿಂಗ್ ಮಾಡ್ಬೇಕು, ಟೈಮ್ ತಗೋತೈತೆ ಅಂತ ಹೇಳ್ತಾರ. ಈಗ ಎಲ್ಲರೂ ಇಲ್ಲೇ ಅದಾರ. ಬೆಳಗಾವಿ ಅಧಿವೇಶನದೊಳಗ ನಮ್ ಬೆಳಗಾವಿ ಜಿಲ್ಲಾ ಎಂ ಎಲ್ ಎಗಳೆಲ್ಲ ಇಲ್ಲೇ ಅದಾರು, ಸಚಿವರು ಅದಾರು, ಎಲ್ಲಕ್ಕಿಂತ ಮಿಗಿಲಾಗಿ ನಮ್ಮವರು ಸಚಿವರು ಅದಾರು. ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ನಮ್ಮವರು ಸಚಿವರು ಅದಾರು. ಮತ್ತೆ ಅವರು ಸಹಿತ ಇಲ್ಲ ಈ ಜಿಲ್ಲಾ ವಿಭಜನೆಗೆ ಪೂರಕವಾಗಿ ಸ್ಪಂದನೆ ಮಾಡಿದರು. ಸಹೋದರಿ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಸಹಿತ ಈ ಜಿಲ್ಲಾ ವಿಭಜನೆಗೆ ಪೂರಕವಾಗಿ ಸ್ಪಂದನೆ ಮಾಡಿದರು. ಇನ್ನ ಬಹುಶಃ ಒಂದು ಸಂದರ್ಭ ಬರ್ಬೋದು. ಈ ಜಿಲ್ಲಾ ವಿಭಜನೆ ನಮ್ಮ ಕೂಗು ಎದ್ದಾಗನ ಚಿಕ್ಕೋಡಿ ಅವ್ರದ್ದು ಎದ್ ಬಿಡ್ತೈತಿ. ನಾಳೆ ಅವರು ದೊಡ್ಡ ಪ್ರಮಾಣದಾಗ ಬಂದ್ ಮಾಡ್ಬೋದು. ಇವತ್ತು ಪೇಪರ್ ನೋಡಿದ್ವಿ, ಬೈಲಹೊಂಗಲದವರು ಇವತ್ತು ಮೀಟಿಂಗ್ ಕರ್ತಾರು, ಅವರು ನಾಳೆ ಬಂದ್ ಕೊಡ್ಬೋದು. ಸಂದರ್ಭ ಅಂದ್ರೆ ಹತ್ತನೇ ಅವರು ಕೊಡ್ಬೋದು. ನೋಡ್ರಿ, ನಾವು ಅವ್ರು ಯಾರು ಹೋರಾಟ ಮಾಡ್ತಾರಂದ್ರೆ ಅವ್ರಿಗೆ ಯಾರಿಗೂ ತಪ್ಪು ಅನ್ನಂಗಿಲ್ಲ. ಪ್ರತಿಯೊಬ್ಬರಿಗೂ ಸಹಿತ ತಮ್ಮ ಊರ್ ಜಿಲ್ಲಾ ಆಗ್ಬೇಕು, ತಮ್ಮ ಜಿಲ್ಲಾ ತಾಲೂಕ್ ಜಿಲ್ಲಾ ಆಗ್ಬೇಕು, ಆ ತನ್ನ ಮೂಲಕ ಆ ಕ್ಷೇತ್ರದ ಅಭಿವೃದ್ಧಿಗೆ ಪೂರಕವಾದಂತ ಬೆಳವಣಿಗೆಗಳು ಆಗ್ಬೇಕು ಅನ್ನೋ ಭಾವನೆ ಇರ್ತೈತಿ. ಅದು ಸಹಜ. ಅವ್ರ ಬಗ್ಗೆ ಯಾರ ಬಗ್ಗೆನೂ ಸಹಿತ ನಾವು ಬೇರೆ ಅಭಿಪ್ರಾಯ ಇಲ್ಲ. ಆದ್ರೆ ನಿರ್ಣಯ ಯಾರು ಮಾಡ್ಬೇಕು? ಸರ್ಕಾರದವ್ರು ಮಾಡ್ಬೇಕು. ಮತ್ತ ನಾವ್ ನಾವ್ ಹೊಂದಾಣಿಕೆ ಒಳಗ್ ಜಿಲ್ಲಾ ಮಾಡಿದ್ರೆ ನಿಮ್ದೇನ್ ಬರ್ತೈತಿ? ಮತ್ತ ನಾವು ಹೊಂದಾಣಿಕೆ ಒಳಗ್ ಜಿಲ್ಲಾ ಘೋಷಣೆ ಮಾಡ್ಕೊಂಡ್ ಬಿಡ್ತಿದ್ರಲ್ಲ. ಮತ್ತ ಇಲ್ಲಿ ಸರ್ಕಾರದ ಪಾತ್ರ ಬಹಳ ಮುಖ್ಯ ಇರ್ತೈತಿ. ಯಾವ ಜಿಲ್ಲಾ ಮಾಡೋ ಸೂಕ್ತ ಆಕೈತಿ, ಯಾವ ಜಿಲ್ಲಾದೊಳಗ ಜಿಲ್ಲಾ ಕೇಂದ್ರ ಮಾಡಕ್ ಸಂಪನ್ಮೂಲತೆ ಐತಿ, ಎಲ್ಲಾ ಸೌಲಭ್ಯಗಳದಾವು, ಅವಕಾಶ ಅದಾವು. ಮತ್ ಹಿಂದ ಆಯೋಗ ನೀವ ನೇಮಿಸಿದ್ರಿ, ಆ ಆಯೋಗಗಳು ಯಾರ್ಯಾರ ಜಿಲ್ಲಾ ಆಗ್ಲಿಕ್ಕೆ ಶಿಫಾರಸು ಮಾಡಿದರು, ಅದನ್ನೆಲ್ಲ ಸಮಗ್ರವಾಗಿ ಅವಲೋಕನ ಮಾಡಿ ಅವಲೋಕನ ಮಾಡಿ ನಾವು ಹಂಗ ಸೂಕ್ಷ್ಮವಾಗಿ ವಿಚಾರ ಮಾಡಿದ್ರೆ ಮೂಲತಃ ಬೆಳಗಾವಿ ಜಿಲ್ಲೆ ವಿಭಜನೆ ಕೂಗ್ ಹಾಕಿದವರು ಗೋಕಾಕ್ದವ್ರು. ಹೊಣೆಗಾರ ಐತಿ. ಇವತ್ತು ನೀವು ನೈತಿಕ ಹೊಣೆಗಾರಿಕೆ ಮತ್ತೆ ನಿಮ್ಮ ರಾಜಕೀಯ ರಾಜಕೀಯ ಹಿತಾಸಕ್ತಿಯನ್ನು ಪ್ರಕಟ ಮಾಡಿ ಇವತ್ತು ಗೋಕಾಕ್ ಜಿಲ್ಲಾ ಆಗುವಂತ ಒಂದು ಹಿತಾಸಕ್ತಿಯನ್ನು ಕಾಯುವುದು ನಿಮ್ಮ ಸಂಪೂರ್ಣ ಜವಾಬ್ದಾರಿ. ಯಾಕಂದ್ರೆ ನಾವೆಲ್ಲ ಚಳವಳಿಗಾರರು, ಹೋರಾಟ.
ನಂತರ ಒಂದು ನಾಲ್ಕು ದಿವಸ ಗಡುವು ಕೊಡ್ತೀವಿ. ಆ ನಾಲ್ಕು ದಿವಸ ಗಡುವು ಕೊಟ್ಟು ಮುಂದಿನ ಹೋರಾಟ ಏನಂತಂದ್ರೆ ಇದೇ ಬಸವೇಶ್ವರ ವೃತ್ತ ಆಗಿರ್ಬೋದು ಅಥವಾ ತಹಸೀಲ್ದಾರ್ ಕಚೇರಿ ಎದುರಾಗಿರ್ಬೋದು, ನಿರಂತರ ಧರಣಿ ಸತ್ಯಾಗ್ರಹವನ್ನ ಕೈಗೊಳ್ತೀವಿ ಅನ್ನುವಂತ ಮಾತನ್ನು ಹೇಳಿ ಈ ಎಲ್ಲ ಹೋರಾಟಕ್ಕೆ ನಿಮ್ಮೆಲ್ಲರ ಬೆಂಬಲ ಇರಬೇಕು ಅನ್ನುವಂತ ಮಾತನ್ನು ಹೇಳಿ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ.
ದಯವಿಟ್ಟು ಎಲ್ಲರೂ ಕೊ- ಅಲ್ಲೇ ಕುತ್ಕೊಳ್ರಿ ದಯವಿಟ್ಟು. ಮೇಡಮ್ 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 ಅಲ್ಲೇ ಕುಂಡ್ರಿ, ಒಂದ್ ನಿಮಿಷ, ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಕುಂಡ್ರಿ ದಯವಿಟ್ಟು. ಹೇಳ್ಬೇಡ್ರಿ ಯಾಕಂದ್ರೆ ಪೂಜ್ಯ ಅಪ್ಪಾಜಿ ಅವರಿಗೆ ಧನ್ಯವಾದಗಳು. ಈಗ ಬೆಳಗಾವಿಯ ಇದು ಬೈಲಹೊಂಗಲದ ವಿಭಾಗಾಧಿಕಾರಿಗಳಾದಂತ ಪ್ರವೀಣ್ ಜೈನ್ ಸಾಹೇಬರು ನಮ್ಮ ಜಿಲ್ಲಾ ಹೋರಾಟ ಚಾಲನಾ ಸಮಿತಿಯ ವತಿಯಿಂದ ಮನವಿಯನ್ನ ಸ್ವೀಕರಿಸುತ್ತಿದ್ದಾರೆ.
ಸ್ವಲ್ಪ ಸೈಡ್ ಆಗ್ರಿ ಮೇಡಮ್.
ದಯವಿಟ್ಟು
ಈಶ್ವರ, ಈಶ್ವರ, ಸ್ವಲ್ಪ ಸೈಡ್ ಆಗ್ರಿ, ಅಗಲಾಗ್ರಿ. ಈಶ್ವರ, ಈಶ್ವರ, ಸ್ವಲ್ಪ ಸೈಡ್ ಆಗತ್ತೆ ಹೇಳ್ರಿ, ಎಲ್ಲ ಸೈಡ್ ಆಗತ್ತೆ ಹೇಳ್ರಿ. ಅವ್ರ ಮೇಡಮ್ ಬರೋದು.
ಈಗ ಒಂದೆರಡು ಮಾತುಗಳನ್ನ ಹೇಳ್ಬೇಕಂತ ಇಚ್ಛೆ.
ಎಲ್ಲರಿಗೂ ನಮಸ್ಕಾರ. ನಿಯೋಜಿತ ಗೋಕಾಕ್ ಜಿಲ್ಲಾ ರಚನಾ ಹೋರಾಟ ಚಾಲನಾ ಸಮಿತಿ ಹಾಗೂ ಇಲ್ಲಿ ನೆರೆದಂತ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ, ಪತ್ರಿಕೋದ್ಯಮ ಮಿತ್ರರಿಗೂ ನಮಸ್ಕಾರ. ಗೋಕಾಕ್ ಜಿಲ್ಲೆ ಬೇರೆ ಜಿಲ್ಲೆ ಆಗಬೇಕಂತ ಆಗ್ರಹಿಸಿ ಇಲ್ಲಿ ಇವತ್ತು ಸ್ಟ್ರೈಕ್ ನಡೀತಾ ಇದೆ. ಅದಕ್ಕೆ ನಾವು ಸ್ಪಂದಿಸಿ ತಾವು ಹೇಳಿದ ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಅವರಿಗೆ ಮಾನ್ಯ ತಹಶೀಲ್ದಾರ್ ಅವರ ಪರವಾಗಿ ಹಾಗೂ ನಮ್ಮ ಉಪ- ಉಪವಿಭಾಗೀಯ ಪರವಾಗಿ ನಾವೇನ್ ಮಾಡ್ತೀವಿ ಅಂದ್ರೆ, ತಾವು ಏನೇನ್ ಬೇಡಿಕೆಗಳನ್ನ ಕೊಟ್ಟಿದ್ದೀರಿ ಅದೆಲ್ಲ ಈಡೇರಿಸಲಿ ಅಂತ ನಾವು ಆಶಿಸುತ್ತಾ ನಮ್ಮ ಅರ್ಜಿಯನ್ನು ಸಹ ನಾವೇನ್ ಮಾಡ್ತೀವಿ ಅಂದ್ರೆ ಮಾನ್ಯ ಸರ್ಕಾರಕ್ಕೆ ತಲುಪುವ ವ್ಯವಸ್ಥೆಯನ್ನ ಮಾಡ್ತಾ ಅಂತ ಹೇಳ್ತಾ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು, ಎಲ್ಲರಿಗೂ ಒಳ್ಳೆಯದಾಗಲಿ.
ಸರ್, ಧನ್ಯವಾದಗಳು ಎಲ್ಲರಿಗೂ.